ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? ಬನ್ನಿ ಹಾಗಾದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಆಡ್ತಿರೋ ಒಂದು ಗೇಮಿನ ಹೆಸರು ಒಳ ಹೋಗಿ ಫ್ಯೂಚರ್ ನೋಡ್ಕೊಂಬರೋಂಥ ಒಂದು game. ಅಗದಿ ಮಸ್ತಾಗಿ ಒಂದು ಗೇಮಿನ ಹೆಸರು ಏನಪ್ಪಾ ಅಂದರೆ this ಚಲ್ಯಾಂಡಿನ ಅಲ್ಲ this ಚಂಡನ್, ಅಯ್ಯೋ ಏನೋ ಆಯ್ತಾ ಇದೆ ನನಗೆ ನೆನಪಾಗೋದು. This child of Slendrina. ಸ್ಲೆಂಡ್ರಿನಾಗೆ ಮಗು ಆಗೈತೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ದೊಡ್ಡದಾಗೈತಿ ಏನೋ, ಮೊನ್ನೆ ಒಂದು ವಿಡಿಯೋ ಬಿಟ್ಟಿದ್ದೆ, ಅದ್ರ ಸಣ್ಣದೈತಿ. ಇವಾಗ ಈ ಒಂದು game ಒಳಗಡೆ ಹೋಗಿ ನೋಡೋಣ ಹೆಂಗದಲ್ಲ ನಮ್ಮ ಸ್ಲೆಂಡ್ರಿನ ಮಗು ಮತ್ತು ದೊಡ್ಡಕ್ಕೆ ಆಗ್ಯಾಲೋ ಆಗ್ಯಾನೋ ಗೊತ್ತಿಲ್ಲ. ಬನ್ನಾಗಾದ್ರೆ ಇನ್ನಾದ್ರೂ ಗೊತ್ತಾಗ್ತಾ ಇಲ್ಲ, ಹುಡುಗಿನೂ ಹುಡುಗ ಅಂತೇಳಿ. ಬನ್ನಾಗಾದ್ರೆ ಒಳಗಡೆ ಹೋಗೋಣ. ಢನ್ ಡಡ ಢನ್. ಓಕೆ, ನಾವು ಬಂದಿದ್ದೀವಿ ಮತ್ತೆ ಒಳಗಡೆ. ಯಪ್ಪು ನಮಗೆಲ್ಲ ಕೂಡ ಹಾಕ್ಯಾರ. ಏನೋ ಮಾರಿ ಹೇಳಿ ನನಗೆ ಕಡ್ದೈತಿ ಏನೋ ಮಾರಿ ಹೇಳಿ. ಇಲ್ಲೇ ಕಡ್ದಿರ್ಬೋದು, ಇಲ್ಲೇ ಐತಲ್ಲ, ಇಲ್ಲೇ ಕಡ್ದೈತಿ, ಇಲ್ಲೇ ಕಡ್ದೈತಿ ನೋಡು ಇಲ್ಲಿ. ಓಕೆ, ನಾವು ಈಗ ಹೇಳ್ತಾ ಇದ್ದೀವಿ. ಸೊ ಮಣ್ಣು ಐತಿ ಕೆಳಗಡೆ. ಓಕೆ, ಕುಡಿಯಾಕ ಒಂದು ಬಾಟ್ಲಿ ಐತಿ, ಏನೈತೆ ನೋಡೋಣ ಅದ್ರಾಗ. ಓಕೆ, ಇದು ಓಪನ್ ಮಾಡಬೇಕು. ಎಲ್ಲಿ ಹೋತಪ್ಪ ಅದು ಹುಳ, ಎಲ್ಲಿ ಹೋತನೋ ಅವನವನು ಬೆಂಕಿ ಸ್ವಾಮಗಂತಪ್ಪ ಅದನ್ನು. ಓಕೆ, ಇದನ್ನು ನಾವು ಅಯ್ಯೋ ನೀರಿಲ್ಲ, ಹೋಗಿ ಚಾಯಿ ಬಂತು, ನೀರು ಹೋಗಿ ಚಾಯಿ ಬಂತು. ಓಕೆ, ಇದು ಇದ್ರಾಗ ಏನೈತಿ ಮತ್ತು? ಓಕೆ, ಇದ್ರಾಗೂ ಏನೂ ಇಲ್ಲ, ಇದ್ರಾಗೂ ಏನೂ ಇಲ್ಲ. This open the door. Okay, ಚಾವಿ ಬೀಜ ಮಾಡ್ಕೊಂಡ್ವಿ. ಓಕೆ, ಇಲ್ಲೇನಿಲ್ಲ. ಓಕೆ, ಇಲ್ಲೇನೈತಪ್ಪ, ಕತ್ಲ ಕತ್ಲ ಐತಲ್ಲೋ ಮಾರ್ಯ. ಓಕೆ, ಸಿಲಿಂಡ್ರಿನ ಮಗು ಆಗ್ಬಿಟ್ಟೈತಿ, ನನ್ನ ಬಿಟ್ಟು ಆಕೆ ಮಗು ಮಾಡ್ಕೊಂಡ್ಬಿಟ್ಟಲ್ಲ, ಆಕಿಗೆ ಐತಿ. ಸಿಲಿಂಡರ್ನ ನಾನು ಅಗದಿ ಕ್ಲೋಸ್ ಫ್ರೆಂಡ್ ರೀ, ಸ್ಕೂಲ್ನ್ಯಾಗ ಆಗಲಿ ಮನ್ಯಾಗ ಆಗಲಿ. ಅವ್ವಾ ಸಿಲಿಂಡ್ರನ್ನ ಹಾಕಿ ಸಿಲಿಂಡರ್ ಮಾತು. ಓಕೆ, ಓಪನ್ ಆಯಿತು. ಸಿಲಿಂಡರ್ ನೆನೆಸಿದ್ರಪ್ಪ ಆಕಿನ ಬಂದ್ಬಿಟ್ಲು ಮಾರ್ಯ. ಓ ಏನೋ ಏನೋ ಚೂ ಬಿಟ್ರಲ್ಲೋ ಮಾರ್ಯ ಇಬ್ಬರು ಕೂಡಿ. ಹೋಗೋ ಅವನು. Game over. Okay, game over ಆಗ್ಬಿಡ್ತಲ್ಲೋ ಮಾರ್ಯ, ಇನ್ನೇ ಮಾಡ್ತೀನಿ. ಓಕೆ, ಏನಪ್ಪ ಇದು ಹುಳ ಮತ್ತೆ ಕೂಡ ಬರ್ತಪ್ಪ ಇದು. ಓಕೆ, ಯಾಕೆ ಕೂತೀನಿ ನನಗೆ ಭಾಳ ಸುತ್ತಾಗ್ಬಿಟ್ಟೈತೆ ಈಗ. ನನಗೆ ಇಲ್ಲಿ ಬಂದು ಕೊಡುವ ಬಿಟ್ರ ಇಲ್ಲಿಂದ ನಾನು ತಪ್ಪಿಸ್ಕೋಬೇಕು ಒಂದು. ಓಕೆ, ಸಿಲಿಂಡ್ರಿ ನನ್ನ ಜೊತೆ ನಾನು ಭಾಳ ಕ್ಲೋಸ್ ಇದ್ದೆ ಅವಾಗ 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 ಆಕಿನ ಜೊತೆ ನಾನು ಮಾತಾಡೋಕೆ ಇಲ್ಲಿ ಬರ್ತಿದ್ದೆ. ಆದರೆ ಈ ಥರ ಜೇಲ್ ಗೀಲ್ ಐತೆ ಅಂತ ನನಗೆ ಗೊತ್ತಿದ್ದಿಲ್ಲ. ಈ ಥರ ಸೆಕ್ರೆಟಿ ರೂಮ್ ಇದೆ ಅಂತ ನನಗೆ ಗೊತ್ತಿಲ್ಲ. ಆದರೂ ಕೂಡ ನನಗೆ ಇವಾಗ ಗೊತ್ತಾಗೈತಲ್ಲ, ಇಷ್ಟು ಸಾಕು. ಇವಾಗ ಇಲ್ಲಿಂದ ತಪ್ಪಿಸ್ಕೊಳೋದು ಹೇಗಪ್ಪ? ಈಕಿಂದೆಲ್ಲ ಬೆಟ್ಟ ಬಯಲು ಮಾಡಿಬಿಡ್ತೀನಿ ನನಗೆ. ಅದಕ್ಕೆ ಇಲ್ಲಿಂದ ಹೊರಗೆ ಹೋದ್ರೆ ಸಾಕು. ವ್ಯಾ ಹಿಂಗೆ ಮಾಡ್ತಾನೆ, ಹಿಂಗೆ ಹಿಂಗೆ. ಹ್ಞೂ, ನಾನು ದುರ್ಗವ್ವ ತಡಿಯಪ್ಪ ಯಪ್ಪ, ದುರ್ಗವ್ವ ಆಕಿನ ಕರೆ ಅಂದ್ರೆ. ಓಕೆ, ಇಲ್ಲಿ ಚಾವಿ ಸಿಕ್ತು. ಓಕೆ ಓಕೆ, ಒಳಗಡೆ ಹೋಗ್ತಾ ಇದ್ದೀವಿ. ರೈಟ್, ಇಲ್ಲೊಂದು ಏಳಿ ಟೈಪ್ ಒಂದು ಮುಖ ಗ್ರಾನಿ ಇರತ್ತೆ. ಅಯ್ಯಯ್ಯ, ಬ್ಲಡ್ ಹೋಗಿಲ್ಲ ಏನು ಇಲ್ಲಿಗೆ ಹಾಕೊಂಬಿಟ್ಟು ನಾನು ನಡಿ ಆತಗಡೆ. ಬ್ಲಡ್ ಹೋಗಿಲ್ಲ ಆದರೂ ಹಾಕೊಂಡೆ. ಎಲ್ಲಿ ಏನಾರು ಬೇಕಾಗತ್ತೆ? ಓ ಬೇಕಾಗತ್ತೆ, ಏನು ಬೇಕಾಗತ್ತೆ? ತಡಿಯಪ್ಪ ಯಪ್ಪ. Open a door.
ಯವ್ವೋ ಬಂತ. ಓಡಲೆ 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 ಓಡಲೆ. ಈಗೋ ನಾವು ಹಿಂದೆ ಐತಪ್ಪ ಇದು. ಇಲ್ಲೇನೂ ಇಲ್ಲ ಅಂತ ಅದು ನೋಡ್ರಿ. ಬೆನ್ನು ಹತ್ತು ಬಿಟ್ಟೈತಲ್ಲೋ ಮಾರ ಇದು. ಅವನು ಬೆನ್ನು ಹತ್ತು ಬೇತಲ್ಲ ಅಂತಾರಲ್ಲ, ಇದಕ್ಕೆ ಅಂತ ನೋಡು. ಏ ಮತ್ತೆ ಬಂದಿದ್ದ ಜಾಗದಾಗ ಬಂದು ಕ್ಯಾಸ. ಯಪ್ಪ ಹೋತಪ್ಪ ಯಪ್ಪ ಅದು. ಯವ್ವೋ ತಡಿಯಲೇ ಅವನು ಈಕೆ ಏನು ನನಗೆ ಬೆನ್ನು ಹತ್ಬಿಟ್ಟಲ್ಲೋ ಮಾರ್ರೆ. ಓಕೆ, ಇಲ್ಲೇನೈತಿ? ಕಡಿತಲ್ಲ ಆಕಿ ನನಗೆ ಕುರ್ಮಾಸಿ. ಯವ್ವೋ ಈಕೆ ಕೈ ತಪ್ಪಿಸ್ಕೊಂಡು ದೊಡ್ಡಾಗಿಲ್ಲ ಬಿಡುತ್ತೆ ನೋಡಿ ಈಗ. ಅವನವ್ನು ಹೆಂಗದಲ್ಲೋ ಮಾರ ಆಕಿ ಕೆಂಪು ಕೆಂಪಾಗದಲ್ಲ, ಮಕ್ಳಿ ಅನ್ನೋ ಕೆಂಪಾಗ್ಬಿಡುತ್ತೆ ಆಕಿಂದ. ಗ್ರಾನಿ ಮತ್ತು Slendrina ಕೂಡ ಈಗ ಹಿಂಗತೆ ಮಾಡ್ಯಾರ ಮತ್ತೇನೈತಿ. ಏ ಇದು ಅಲ್ಲ ಮಗು, ಅಲ್ಲಿ ಇದು ಮಗು ಇಲ್ಲ, ಅಲ್ಲಿ ಮ್ಯಾಗ ಐತಿ ಮಗು. ಯವ್ವೋ ಓಡಲೇ ಮಗನ. ಯವ್ವ ಕಡಿತಪ್ಪ ಯಪ್ಪ ಕಡಿತ. ಯಪ್ಪು ಏನು ತಪ್ಪಿಸ್ಕೋಬೇಕಲ್ಲಪ್ಪ ಆಕಿನ ಕೈಲಿ. ಓಕೆ, ಇಲ್ಲೊಂದು ಸಿಕ್ ನೋಡಪ್ಪ ಯಪ್ಪ. ಯವ್ವೋ ಮತ್ತೆ ಕಡಿತು. ಯವ್ವೋ ನಾ ಏನು ಸಿಗತ್ತ ನಾ ಹುಡ್ಕೊಳಕ್ ಕೂತೀನಿ. ಅವನು ನೋಡಿದ್ರೆ ಇಲ್ಲೇ ಬಿಡವಲಿಕ್ಕೆ. ಯಪ್ಪು ಬ್ಲಡ್ಡ ಇಲ್ಲ ನಂದು. ಇಲ್ಲೇ ಎಲ್ಲ ನೋಡಿದ್ದೇನೆ ಬ್ಲಡ್. ತಡೀಲಿ ತಪ್ಪಿಸ್ಕೊಂತೀನಿ ಮೊದಲು. ತೋ ಅವನು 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 ಏನು ಹೊಟ್ಟೆ ಕಿಚ್ಚದಲ್ಲ ಆಕಿ. ಯಪ್ಪು ಸಾಯ ಹೊಡ್ಯಾಕ ನಿಂತಲ್ಲೋ ಮರ ಆಕಿ. ಯವ್ವೋ ತಪ್ಪಿಸ್ಕೊಲೆಪ್ಪ. ಯವ್ವೋ ದವ್ವಾ ಏನ ದವ್ವಾ ಸಾಯ ಹೊಡ್ಯಾಕ ನಿಂತಲ್ಲೋ ಮರ ಆಕಿ. ಇಲ್ಲೇ ಎಲ್ಲ ಬ್ಲಡ್ ನೋಡಿದ್ದೆ ಆದ್ರೆ ಸಿಗ್ತಾ ಇಲ್ಲ ನನಗೆ. ಹೊಡ್ಕೊಬಿಡ್ಕಾಗ್ಯ ಜೀವನ. ಓ ಬಂದಿದ್ದ ಜಾಗದ ಬಾ ನೀ ಬರೇ. ಇದು ನೋಡು ನಾನು ಬಿಡೋವಲ್ದು. ಹೋಗೋ ನಾವು ಏನು ಮಾಡ್ಕೊಂಡೆ ಅಲ್ಲಿ ಹೋತನ ಹೋಗ್ಬಿಡತ್ತಲೆ. ಇಲ್ಲೇ ಎಲ್ಲೇ ಬ್ಲಡ್ ನೋಡಿದ್ದೆ ಆದ್ರೆ ಸಿಗೋವಲ್ದು, ನಾನು ಏನು ಮಾಡಲಿ. ಆ ನೌನ ಹೋಗೋ ನೌನು. ಯಪ್ಪೋ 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 ಸಾಯ ಹೊಡ್ಯಾಕ ನಿಂತೈತಿ ಇದು. ಥೋತ್ತರಿಕೆ. ಅಪ್ಪೋ ಏನು ಬೆನ್ನತ್ತೈತಿ ಲೇಪ ಈಕೆ ಅವನು.
ಬ್ಲಡ್ ಸಿಕ್ತಪ್ಪ ಯಪ್ಪ. ಓ ನೀನು ಅವನು ಇನ್ನೂ ಹೊಂದ ಹೊಡ್ತಕ್ಕೆ ಸಾಯ್ತಿದ್ದೆ ನಾನು. ಬ್ಲಡ್ ಕುಸ್ತು ಸಿಕ್ತ ನನಗೆ. ಏನು ಬೆನ್ನತ್ತಲ್ಲೋ ಮಾರಾಯ್ಕಿ. ಹೋಗೋ, ಇಲ್ಲೇನಿಲ್ಲ. ಹೂವು ಇನ್ನೂ ಸ್ವಲ್ಪ ಕಡಿತಿತ್ತು, ತಪ್ಪಿಸ್ಕೊಂಡೆ. ನಾಯಿ ಬೆನ್ನ ಹತ್ತಂಗೆ ಬೆನ್ನ ಹತ್ತಲ್ವ ಮಾರಾಯ್ಕಿ. ನಾವು ನೋಡಲ್ಲ ಇಲ್ಲಕ್ಕಿ ನನಗೆ. ಹಾಂ, ಇಲ್ಲೈತೆ ನೋಡಿ ಬ್ಲಡ್ ಅದು. ಹೋಗೋ ಅವನು ಕಡಿತಪ್ಪ ಯಪ್ಪ. ಆಗ ಸುಟ್ಟಾನ ಹತ್ತಾಗತ್ತ ಬ್ಲಡ್ ಹುಡ್ಕಾಡ್ಕೊಂತ ಹೋದೆ, ಇಲ್ಲಿ ಐತಿ ಬ್ಲಡ್. ಅಗ್ಗೋ ಅವನ ದೌದು ದೊಡ್ಡ ರಿಗಾಲಾಗತ್ತಪ್ಪ ಇದು. ಮೊದಲು ಇಲ್ಲಿಂದ ತಪ್ಪಿಸ್ಕೋಬೇಕು ನಾನು ಹೆಂಗಾರ ಮಾಡಿ. ಓಕೆ, ಮ್ಯಾಗ ಒಂದು Slendrina ಹಾಂ ಅಕ್ಕಿ ಒಪ್ಪಕ್ಕಿ ಗಂಟು ಬೀಳ್ತಾಳೆ ಈಗ. ಅದೊಂದು ದೊಡ್ಡ ರಿಗಾಲ. ಓಕೆ, ಒಂದು ಚಾವಿ ಕೂಡ ಇಲ್ಲಿ ಇಲ್ಲ. ಓಕೆ ಯಾರ್, ಓ Slendrina Slendrina ನಾನು ನಿನ್ನ ಫ್ರೆಂಡು. ಓಕೆ, ನಾನು ಬಂದೆ Slendrina ಮನೆ ಒಳಗಡೆ. ಓಕೆ, ಇಲ್ಲಿ ಓ ಚಾವಿ ಸಿಕ್ತಲ್ಲ, ಒಳಗಡೆ ಹೋಗ್ಬೇಕಂತ ನಾನು ವಿಚಾರ ಮಾಡ್ತಾಯಿದ್ದೀನಿ. ಓಕೆ, ನೋಡೋಣ ಅಂತ ಮೊದಲು ಓಪನ್ ಮಾಡಿ ಬಾಗ್ಲದಲ್ಲಿ ಇರುವಂಥ ಔಷಧದ ಸೋಡಾ ಗೀಡ ಕುಡಿಯೋದು, ಎನರ್ಜಿ ಮಾಡ್ಕೊಳ್ಳೋಣ. ಓಕೆ, ಇಲ್ಲಿ ಏನಾಯ್ತನ? ರೈಟ್, ಏನೂ ಇಲ್ಲ. ಈ ಬಾಕಲ ಇಲ್ಲಿ ಓಪನ್ ಆಗತ್ತೆ ಗೊತ್ತೈತೆ ನನಗೆ, ಆದರೂ ಕೂಡ ಇಲ್ಲಿ ಏನೂ ಇಲ್ಲ. ಯಾವ ಏನೋ ಎದುರಿಗೆ ಬಂತು ನನಗೆ. ಉಗ್ಗೋ ಅವನು ಅಲ್ಲಿ ಬಂದಿತ್ತು ಮಾರ್ರೆ, ದೊಡ್ಡ ಉದ್ದಗೈತೆ ಅದು ದವ್ವ. ಇದು ಅಲ್ಲ, Slendrina ಅಲ್ಲ, ಇದು ಮತ್ತೆ ಬೇರೆನೇ ಐತೆ ದವ್ವ. ಈಗ ತಡಿ ನೋಡ್ತಾ ಇದ್ದೀನಲ್ಲ, ಅದ ಒಂದು ಸ್ವಲ್ಪ ಕಠಿಣ ಐತಿ, ಏನು ಮಾಡ್ಬೇಕು ನಾನು? ಓಕೆ, ಬಾತ್ರೂಮ್ದಾಗ ಬಂದ್ವಿ. ಇಲ್ಲಿ ಏನೋ ಸಿಗತ್ತನ ಏನು? ಓ ಚಾವಿ ಸಿಕ್ತು, ಎರಡು ಚಾವಿ ಕೈಯಲ್ಲಿ ಬಂದು. ಹಾಗೇ ಹುಡುಕ್ತಾ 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 ನಾವು ಎರಡು ಚಾವಿ ಅಲ್ಲ, ಮೂರು ಚಾವಿ ಅಲ್ಲ, ಎಷ್ಟು ಚಾವಿ ಸಿಗತ್ತೋ ಅಷ್ಟು ಚಾವಿ ನಾವು ಒಯ್ಬೇಕು ನಾವು. ಅದಕ್ಕಂದ್ರೆ ಅದು ಸಿಗೋ ಚಾವಿ ಅಷ್ಟೇ, ನಾವು ತೊಗೊಳೋ ಚಾವಿ ಅಷ್ಟೇ. ವಾವ್, ಏನು ಲಕ್ಕಿ ಅದೀವಿ ನಾವು. ಮೂರು ಮೂರು ಚಾವಿ ಕೈಯಲ್ಲಿ ಬಂದೈತಂದ್ರೆ ಓ ಇದು ಒಂದು, ಇದು ಪೂರ ಆಗಬೇಕು. ಇದು ಪೂರ ಆದ್ರೆ ಒಂದು ಅಲ್ಲಿ ನಾವು ಫಸ್ಟ್ ಏನು ಚಕ್ಕನ್ ಬಂದು ಬಿದ್ದೀವಿ, ಅಲ್ಲಿ ನಾವೊಂದು ಲಾಕರ್ ಇರುತ್ತಲ್ಲ, ಈ ಕೀ ಅಲ್ಲಿರತ್ತೆ. ಓಕೆ, ಆವ್ ಏನು ಮಾರಿ ಇವ್ರು ಬ್ಲಡ್ ತೆಗ್ಯಾಕ ನಿಂತಾರ, ಬ್ಲಡ್ ಹಾಕಕ್ಕೆ, ಓ ಬ್ಲಡ್ ಹಾಕಕ್ಕೆ ನಿಂತಾರ. ಇದು ಓಪನ್ ಆತಾನ. ಓಕೆ, ಇಲ್ಲೊಂದು ಬಿದ್ದೈತಿ, ಇನ್ನೊಂದು ಎರಡು ಮೂರು ಸಿಕ್ಕರೆ ಮುಗೀತು. ಓಕೆ, ಇದು ಒಂದು ಮೇನ್. ಈಗ ಎಲ್ಲೆಲ್ಲಿ ಹಾಕ್ಯಾರಪ್ಪ ಯಪ್ಪ, ಅದ ಹುಡುಕ್ತಾ ಇದೀನೋ ಯಪ್ಪ. ಇಲ್ಲಿ ಬಂದಿಯಲ್ಲೋ ಕಪ್ಪ, ಇಲ್ಲಿ ಹೋಗೋ ಟಪ್ಪ. ತಡಿ ತಡಿ, ಇಲ್ಲೂ ಏನೂ ಇಲ್ಲ. ಓಕೆ, ಏನೂ ಇಲ್ಲ. ಓ Okay okay okay. ಓ ಏನಪ್ಪ, ಚಾವಿ ಇದೆ, ಕೆಳಗಡೆ ಹೋಗೋಣ ನೋಡ್ರಿ. ಇಲ್ಲಿನ ಕಳಸ, this is the clear. Okay, ಕೆಳಗಡೆ ಹೋಗಿ ಅಲ್ಲಿನ ಸ್ವಲ್ಪ ಕಳಸ ನಾವು ಉಂಟು ಮಾರಾಯ, ಅಲ್ಲಿನ ಕಳಸ ಉಂಟು ಅಂತ ನಾವು ನಂಟ ನಂಟ ಮಾಡೋಣ ಬನ್ನಿ. ಓಕೆ, ಓ ತೀರಿ ಸಿಲಿಂಡರ್ ನಮ್ಮ ಮಗು ದೊಡ್ಡದಾಗೈತೋ, ನೀ ಹೆಣ್ಣು ಇರ್ಬೋದು ನನಗನ್ಸ್ಮ ಹೆಣ್ಣಾಕಿ. ಹಲೋ ಹಲೋ, ಆವು ಎಲ್ಲಿ ಹೋದ್ಲೋ ಮರೆ ಆಕಿ, ಅವನು ಅವನು ಕಣ್ಣಾಗ ಹೋಗ್ಕೊಂಡ್ಲೋ ಮರೆ. ಓಕೆ ಓಕೆ ರೈಟ್. ಅಯ್ಯೋ ಅಕ್ಕಿ ಕಡೆ ಚಾವಿ ಅದು, ಆದರೂ ಕೂಡ ನನಗೇನು ಮಾಡಿಲ್ಲ ಆಕಿ. ಸಣ್ಣ ಅದ ನನಗನ್ಸ ಮಟ್ಟ ನಗಾಕತ್ತಲ್ಲ ಯಾರ ಎಲ್ಲೇ ಹೋಗ್ಯಾಳ ಆಕಿ. ಇನ್ನೂ ಒಂದು ಚಾವಿ ವೇಟಿಂಗ್ ಸ್ಲೇಡ್. ಓಕೆ ಸೇಕ್ತು ಸ್ಲೆಂಡರ್ ಇನ್ನೊಂದಾ. ಓಕೆ, ಇಲ್ಲೊಂದು ಚಾವಿ ನನಗನ್ಸೋ ಮಟ್ಟಾಗ ಆ ಚಾವಿ ಕಳಗೈತಿ. ಅವನವನ ಅಕ್ಕಿ ಹೋಗ್ಬೇಕು, ನನಗೆ ಬಿಡೋದಿಲ್ಲ. ಓಕೆ, ಯಾರು ಮೂರು ಬಾಕ್ಲ ಇಲ್ಲೇ ಓಪನ್ ಆಗಿಲ್ಲ, ನಾನು ಇಲ್ಲೇ ಹೋಗ್ಬೇಕು ಈಗ ನಾನು. ಹೂ ಸ್ಲೇ ಇಲ್ಲೇ ಒಂದು ಮೂರು ಬಾಗಿಲು ಓಪನ್ ಆಗಿಲ್ಲ, ಆದರೂ ಕೂಡ ಇಲ್ಲೇ ಒಂದು ದೊಡ್ಡ ದವ್ವ ನನಗೆ ಬೆನ್ನು ಹತ್ತು ಬಿಡೋದು, ಅದೊಂದು ದೊಡ್ಡರಾಗಲಿ. ಓಕೆ, ಯಾರು ಆವಾಜ್ ಮಾಡಕ್ಕೆ ಹೋಗ್ಬೇಡ್ರಿ. ಇದು ಬಾಕ್ಲಲ್ಲ, ಇಲ್ಲೋ ಎಲ್ಲೋ ಇದು ಬಾಕ್ಲ ಜೋ. ಓಕೆ, ಬಾಕ್ಲ ಉಂಟು ಮಾರೇ. ಇಲ್ಲೇ ಬ್ಲಡ್ ಐತಿ, ಇಲ್ಲೇನು ಕೂಡ ಇಲ್ಲಿ ಬ್ಲಡ್ ತೊಗೊಂಡು ಹೋಗೋಣ ಅಂತ. ಓಕೆ, ನನಗೆ ಗೊತ್ತಿತ್ತು ನೀ ನನ್ನ ಬೆನ್ನು ಹತ್ತಿಯೋ, ನಿನ್ನ ಕಾಯಿ, ನಿನ್ನ ತಾಯಿ, ನಿನ್ನ ವಾಯಿ ಒಂಥರ ಆಯಿತು ಒಂದೊಂದು ಅವ್ವ ಅದು. ಇತ್ತ ನಾಯಿನೂ ಅಲ್ಲ, ಇತ್ತ ಕಾಯಿನೂ ಅಲ್ಲ, ನಾಯಿ ಹೋಗಿ ನಾಯಿ ನರಿನೂ ಅಲ್ಲ, ಇತ್ತ ನಾಯಿನೂ ಅಲ್ಲ, ಕಾಯಿನಕ್ಕಿ. ಏಯ್ ಬಂದಿದ್ದ ಜಾಗದಾಗ ಬರಬೇಡ ಅಂತ ಹೆಸ್ರು ಹೇಳಿ. ಓಕೆ, ಹಾಂ, ಈ ಒಂದು ಡೋರ್ ಓಪನ್ ಮಾಡ್ಬೇಕು ನೋಡೋಕು. ಇದ್ರಾಗ ಇರೋವಂಥ ಒಂದು ಏನಾದರೂ ಕೀ ನನಗೆ ಸಿಕ್ಕರಪ್ಪ ಅಂದರೆ ನಾನು ವಿನ್ನು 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 ವಿನ್ನು. ಓ Slendrina Slendrina, ನೀ ಎಲ್ಲೇ ಹೋಗಿದ್ದಿ ಇಷ್ಟೊತ್ತನ? ಓಕೆ, ಬೆನ್ನತ್ತಪ್ಪ ದವ ಅದು. ಇಲ್ಲೋ ಎಲ್ಲೋ ಒಂದು ಡೊರೋ ಉಂಟು ಮಾರಯ್ಯ. ಓಕೆ, ಅದೇ ನನಗೆ ಡೊರೋ ಸಿಗ್ತಾ ಇಲ್ಲ. ಇನ್ನೊಂದು ಡ್ರಾ ಇಲ್ಲೇ ಉಂಟು ಮಾರಯ್ಯ. ಬಕ್ಕ ಅದರ ಒಳಗಡೆ ಬಂದು ಇನ್ನೊಂದು ಬಂಗಾರ ಕೀ. ಓಕೆ ಯಾರು ಆ ಬಂಗಾರ ಕೀ ನಾ ತೊಗೊಂತೀನಿ, ಏನು ಚಿಂತೆ ಮಾಡೋಕೆ ಹೋಗಬೇಡಿ. ಇಲ್ಲೋ ಇಲ್ಲೋ ಇದೆ ಬಂಗಾರದ ಕೀ, ಆದರೂ ಕೂಡ ನನಗೆ ಸಿಗ್ತಾ ಇಲ್ಲ ಟೀ. ಹಾಂ, ಟೀ ಎದ್ರ ಟೀ ಲೇ ಮಗನೇ, ಕೀ ಕೀ. ಇನ್ನೊಂದು ಡೋರ್ ಇಲ್ಲೇ ಓಪನ್ ಆಗಬೇಕು. ಓಕೆ ಯಾರು ನೀವು ಬೌ ಅಂತ ಬಂದುಬಿಟ್ಟು ನಾನು ಡೌ ಅಂತ ಓಡಬಿಡ್ತೀನಿ. ಹಿಂದೆ ಬೆನ್ನ ಹತ್ತೈತಿ ಒಂದವ್ವ.
ಯವ್ವೋ ಯವ್ವೋ ಕಡಿತಪ್ಪ. ಅಯ್ಯೋ Slendrina, ನೀ ಅದಕ್ಕೆ ಬಂದಿಯೋ ನಿಮ್ಮ ಮಾಮೂಲ? ತಡಿಯೋ ತಡಿಯೋ, ಇಲ್ಲೇ ಎಲ್ಲೋ ನನಗೆ ಹೋಗಬೇಕು. ಡ್ರಾನ ನನಗೆ ಸಿಗ್ತಾ ಇಲ್ಲ. ಇಲ್ಲೇ ಆಟಾಡಕ್ಕೆ ನಾನು. ಬಂಗಾರದ ಬಂಗಾರ ಮನುಷ್ಯ ನಾನು. ಡ್ರಾ ಎಲ್ಲಿದೆ? ಡ್ರಾ ಎಲ್ಲಿದೆ? ಆ ಡ್ರಾ ಇಲ್ಲ ಇಲ್ಲೇ. ಓಕೆ, ಇಲ್ಲೆಲ್ಲ ಬಾಕನ ಓಪನ್ ಆಗ್ಬಿಟ್ಟವಲ್ಲ. ಮ್ಯಾಗು ನೋಡೋಣ. ಏ ಇಲ್ಲೊಂದು ಐತಲ್ಲ. ಅಯ್ಯಯ್ಯ, ಎಲ್ಲ ಓಪನ್ ಅದಾವು. ಬಹುಶಃ ಮ್ಯಾಗ ಹೋಗ್ಬೇಕು ಅನ್ಸತ್ತೆ. ಹೌದಲ್ಲಿ, ಎಲ್ಲ ಓಪನ್ ಅದಾವ. ಬೆನ್ನತ್ತು ಬೇತಾಲ ನೋಡಪ್ಪ ಅದು ನಾವು ನನಗೆ. ಬಹುಶಃ ಮ್ಯಾಗ ಏನೋ ಒಂದು ಮಿಸ್ಟೇಕ್ ಆಗೈತಿ, ಬಾಗಿಲು ಓಪನ್ ಆಗ್ಬೇಕು. ಹೋಗನ್ನಡಿ ಮ್ಯಾಗ, ಹೋಗನ್ನಡಿ ಮ್ಯಾಗ, ಹೋಗನ್ನಡಿ ಮ್ಯಾಗ, ಹೋಗನ್ನ. ಅಯ್ಯೋ ಬಿದ್ದೆ. ಓಕೆ, ಹೋಗ್ತೀರಿ. ಆದರೂ ಕೂಡ ಸ್ವಲ್ಪ ಸಿಂಪಲಾಗಿ ಈ game ಐತಿ, ಆದರೂ ಕೂಡ ಆಡ್ತಾಯಿದ್ದೀವಿ ಸಾವಕಾಸಾಗಿ. ಓ Slendrina ಮಗು ಹಿಂಗಿತ್ತು, ಈಗ ಹೆಂಗಾಗ್ಯ ನೋಡಿ, ಓಡೋಗ್ಬಿಟ್ಲಕ್ಕಿ ನಾವು ನೋಡಿ. ನಾನು ನೋಡಿ ಓಡೋದ ಅಂತ ಅಂತ ಆಕಿ ಎದರ್ತಾಳ ಅಂತೇಳಿ ಒಂದು ಅರ್ಥ. ಓಕೆ, ಬ್ಲಡ್ ಫುಲ್. ಆ್ಯಂಡ್ ಇನ್ನೊಂದು ಕೀ ಎಕ್ಕಡೆ ಹುಚ್ಚಿಸ್ತಾರೆ, ಕೀ ಎಕ್ಕಡೆ ಹುಚ್ಚಿಸ್ತಾವು, ಅದೇ ಹುಡುಕ್ತಾ ಇದ್ದೀನಿ. ಎಲ್ಲೈತನಪ್ಪ ಕೀನ ಸಿಗ್ತಾ ಇಲ್ಲ. ಕೀ ಬೇಕಲ್ಲ, ಕೀ ಬೇಕಲ್ಲ, ಕೀ ಇಲ್ಲದೆ ಹೇಗೆ ಓಪನ್ ಆಗತ್ತೆ? ಕೆಳಗಡೆನೇ ಇರ್ಬೋದಂತ ನಾನು ವಿಚಾರ ಮಾಡ್ತಾ ಇದ್ದೇನೆ. ಅದು ಕೆಳಗಡೆನೇ ನನಗೆ ಕಾಣ್ತಾ ಇಲ್ಲ. ಒಂದು ಬಾಗ್ಲ ಉಂಟು ಮಾರಿ. ಆ ಬಾಗ್ಲದಲ್ಲಿ ನಾನು ಒಂದು ಕೀನ ಹುಡುಕಿ ತಗೊಳ್ಳಬೇಕು ಮಾರಯ್ಯ. ಆ ಬಾಗ್ಲ ಎಲ್ಲೇ ಉಂಟು ಮಾರಯ್ಯ? ಅಯ್ಯಯ್ಯೋ, ಇಲ್ಲೆಲ್ಲ ಕಳಸ ಆಗ್ಯಾವ. ಆದರೂ ಕೂಡ ನಾನು ಇಲ್ಲಿ ಮತ್ತೆ ಮತ್ತೆ ತೆರಿಗೆ ಬಂದೆ. ಇದ್ರ ಒಳಗಡೆ ಏನಾದರೂ ರಕ್ತ ಇದೆಯಾ? ರಕ್ತ ಇದೆ, ಅದೇ ಚಾವಿ ಇಲ್ಲ. ಓ I door open ಇದೆ ಮಾತ್ರ ಕೂಡ ನಾನು ಟೋಪನ್ ಮಾಡಕ್ಕೆ ಹೊಂಟೀನಲ್ಲ. ಎಲ್ಲ ಓಪನ್ ಆಗೈತೆ, ಆದರೂ ಕೂಡ ನನಗೆ ಸಿಗ್ತಾ ಇಲ್ಲ ಒಂದು ಕೀ. ಓಕೆ ಓಕೆ, ಅಲ್ಲೇ ಉಂಟು ಮಾರಯ್ಯ. ಓ ಬಿದ್ದೆ. ಓಕೆ, ಬಿದ್ದಿಲ್ಲ, ಜಿಗಿದೆ. ಅಲ್ಲೇ ಉಂಟು ಮಾರಯ್ಯ, ಚಾವಿ ಅಲ್ಲೇ ಉಂಟು ಮಾರಯ್ಯ. ನಾಳೆ ಇಲ್ಲಿಂದ ಇದು ಓಪನ್ ಉಂಟು ಮಾರಯ್ಯ. ಓಕೆ, ಇಲ್ಲಿ ಏನೂ ಇಲ್ಲ ಉಂಟು ಮಾರಯ್ಯ. ಓಕೆ, ಮೇಲೆಗಿಂದ ನೋಡ್ಕೊಂಡು ಬಂದ್ವಿ. ಓಕೆ, ಸೀದಾ ಹೋಗೋಣ. ಎಲ್ಲನೂ ಚರ್ಚೆ ಮಾಡ್ಬೇಕು ಇವಾಗ, ಇಲ್ಲಾಂದ್ರೆ ನನಗೆ ಸಿಗೋದಿಲ್ಲ ಅದು ಚಾವಿ. ಬಂಗಾರಂತ ಮನುಷ್ಯ ಚಾವಿ. ಓಕೆ, ಏನಪ್ಪ ಓ ಚಲೋ ಆಗೈತನ? ಹಾಂ, ಸ್ವಲ್ಪ ಸ್ವಲ್ಪ ಆಗೈತಿ, ಏನು ಮಾಡೋಕೆ ಬರ್ತಿಲ್ಲ. ಓಕೆ, ಇತ್ತಾಗಿಂದ ಇತ್ತಾಗ ಒಳಗೆ ಬಂದ್ವಿ. ಏ ಎಲ್ಲೈತಿ ಚಾವಿನ ಸಿಗೋದಲ್ಲೋ ಮಾರ್ಯ. ಓಕೆ, ಒಂದು ಓಪನ್ ಮಾಡೋಣ ತಡಿ, ಇನ್ನೊಂದು ಬಾಗಿಲು ಓಪನ್ ಮಾಡೋಣ. ಎಸ್, ಇಲ್ಲೆಲ್ಲ ಇಲ್ಲೂ ಇಲ್ಲ.
ಓಕೆ ಯಾರು? ಓಕೆ, ಇಲ್ಲೈತೆ ಬಾಕ್ಲ. Open is door. Okay, ಇಲ್ಲೈತೆ ನಾವು ಚಾವಿ. ಓ ತೇರಿಕೆ. ಓಕೆ, ಚಾವಿ ಸಿಕ್ತು. ಇವಾಗ ಹೋಗಬೇಕು ನಾನು ಒಂದು ಓಪನ್ ಮಾಡೋದಕ್ಕೆ. ಇದನ್ನು ನಾವು ಓಪನ್ ಮಾಡ್ತಾ ಇದ್ದೇವೆ. ಮತ್ತು ಇದು ಓ ಶೇಕ್ ಆಗ್ತಾಯಿದೆ, ಶೇಕ್ ಆಗ್ತಾಯಿದೆ, ಶೇಕ್ ಆಗ್ತಾಯಿದೆ, ಓ ಶೇಕ್ ಆಗ್ತಾಯಿದೆ. ಓ ತೇರಿ, ಓ ತೇರಿ, ಹೋಗ್ಬೇಕು ಇವಾಗ ಮ್ಯಾಗ ಹೋಗ್ಬೇಕು. ಅಯ್ಯೋ ಬಿತ್ತು ಬಿತ್ತು, ಏನೋ ಬಿತ್ತು, ಏನೋ ಬಿತ್ತು, ಹೋಗ್ಬೇಕು ಮ್ಯಾಗ ಹೋಗ್ಬೇಕು ನಾನು, ಪಟ್ನೆ ಹೋಗ್ಬೇಕು, ಮ್ಯಾಗ ಮ್ಯಾಗ ಹೋಗ್ಬೇಕು ನಾನು. ಓ ತೇರಿ, ಓಹೋ ಏನೋ ಶೇಕ್ ಆಗ್ತಾಯಿದೆ ಮಾರಾಯ. ಓ ಏ ಏನೋ ಕಾಣ್ತಾ ಇಲ್ಲ ಮುಂದಿಂದು. ಅಯ್ಯಪ್ಪ, ಏನೋ ಶೇಕ್ ಆಗ್ತಾಯಿದೆ, ಬಾಂಬ್ ಆಗ್ತಾಯಿದೆಯೋ, ಬಾಂಬ್ ಗುಳಾಗ ಆಗ್ತಾಯಿದೆಯೋ, ಏನಾಗ್ತಾಯಿದೆಯೋ ಗೊತ್ತಾಗ್ತಾಯಿಲ್ಲ. ಓಕೆ, ಒಂದು ಬುಕ್ಕ ಅಂತೂ ನನಗೆ ಸಿಕ್. ಓ ಓ ಏನೋ ಬಿತ್ತು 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 ಬಿತ್ತು, ಓ ಏನೋ ಬಿತ್ತು, ಹೋಗು ಹೋಗು ಹೋಗು. ಅಯ್ಯಯ್ಯೋ, ನನ್ನ ಕಾಲು ಜಾರ್ತು, ನನ್ನ ಕಾಲು ಜಾರ್ತು. ಅಯ್ಯೋ ಯಪ್ಪ, ಓಡಲೆ ಓಡಲೆ ಪಟ್ನ ಓಡಲೆ, ಬೆಳಕೂತು ಬೆಳಕೂತು. ಓ ತೇರಿ ಒತ್ತಿರಿ ಒತ್ತಿರಿ ಒತ್ತಿರಿ, ಬೆಳಕೂತು ಎಲ್ಲ ಬೆಳಕೂತು. ಓ ಓ ಯಪ್ಪ, ಹೋಗು ಹೋಗು, ಇತ್ತಾಗ ಹೋಗು, ಇತ್ತಾಗ ಹೋಗು, ರೈಟ್ ರೈಟ್ ರೈಟ್, ಓಡು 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 ಓಡು. ಅಯ್ಯಪ್ಪ ಬಿತ್ತು. ನಾವು ಅತ್ತಾಗಿಂದ ಹೋಗೋಣ, ಅತ್ತಾಗಿಂದ ಹೋಗೋಣ. ಒತ್ತಿರಿ ಒತ್ತಿರಿ ಒತ್ತಿರಿ, ಓ ಒತ್ತಿರಿ ಒತ್ತಿರಿ, ಏನೋ ಮಾರ್ಯ ಇದು, ಏನೋ ಬೆಳಕೂತಾವ, ಏನೇನೋ ಆಗಾಕೂತೈತಿ. ಓಹ್ ಅಯ್ಯಪ್ಪ, ಆ Slendrina, ಅಯ್ಯೋ ಯಾರ ಚೀಲ ಕೂತಾರಲ್ಲೋ ಮಾರೇ, ಓಡ್ಲೆ ಹೆಣ್ಣು ಹಿಂದೆ ಹಿಂದೆ ಯಾರ ಬೆನ್ನ ಹತ್ಯಾರ ನನಗೆ. ಓ ಯಪ್ಪು, ನನ್ನ ಕಾಲು, ನನ್ನ ಕಾಲು, ಯಪ್ಪು ನನ್ನ ಕಾಲು, ಓಡು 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 ಓಡು, ಓ ಆ ಓ ಏನೋ ಮಾರೇ, ಯವ್ವು ನನ್ನ ಬ್ಲಡ್, ನನ್ನ ಬ್ಲಡ್, ಓಡಲೆ ಓಡಲೆ ಜವಳು ಜವಳು ಓಡಲೆ, ನನ್ನ ಕಾಲು ಹಿಡ್ಕೊಂಡ್ರೆ ಯಾರ. ಊ ಹೋ ಸರಿಗೆ. 1892ನೇ game ಇದು. <laughs> ಬನ್ನಿಗಾದ್ರೆ ಸೆಕೆಂಡ್ ಹೇಳೋದು ಸಿಗ್ತೀನಿ. ಈ ಒಂದು ಗೇಮಿಗೆ ಸಬ್ಸ್ಕ್ರೈಬ್. ಹೆಂಗಿತ್ತು? ಅಗದಿ ಅಮೇಜಿಂಗ್ ಇತ್ತು, ಗ್ರಾಫಿಕ್ ಮಸ್ತ್ ಮಾಡ್ಯಾರ ಅಗದಿ ಇಲ್ಲ. 1992ನೇ game ಇದು ನೋಡಿ, ರಿಚಾರ್ಜ್ ಮಾಡಿದ್ರೆ ಅಗದಿ ಮಸ್ತ್ ಗೇಮು. ಬನ್ನಿ ಹಾಗಾದ್ರೆ ಸಿಗ್ತೀನಿ ಬೇರೆ ಹೇಳೋದಲ್ಲಿ. ಬಾಯ್ ಬಾಯ್, ಸಬ್ಸ್ಕ್ರೈಬ್.